ಪ್ರತಿದಿನ ಜನರ ಜೊತೆ ಟಚಲ್ಲಿರೋದು, it is such a beautiful beautiful feeling ಗೊತ್ತಾ.
hmm. ಹ್ಮ್.
ಲೈಕ್ ಒಂದು ಹೋಗ್ಬಿಟ್ಟು ನಾನು ಕಾಲರ್ಸ್ ತೆಗಿತಾ ಇರ್ಬೇಕಾದ್ರೆ ಇಲ್ಲಿ ನಾನು ನಾನು ಶೋ ಮಾಡ್ತಾ ಇದ್ದೀನಿ ಕಾನ್ಸೋಲಲ್ಲಿ, ಶೋ ಮುಗಿದಿದೆ ಈ ಕಡೆ ಕಾಲರ್ಸ್ ಬರ್ತಾ ಇದ್ದಾರೆ.
ಹ್ಮ್.
I just pick one call, like hi ನಮಸ್ಕಾರ, ಯಾರು ಮಾತಾಡ್ತಾ ಇರೋದು ಅಂದರೆ, ನಾನು ಇಲ್ಲಿಂದ ಮದ್ದೂರಿಂದ ಮಾತಾಡ್ತೀನಿ ಸರ್, ಕಾಫಿ ಆಯಿತಾ, ಟೀ ಆಯಿತಾ ಸರ್, ನೀವು ನೆಕ್ಸ್ಟ್ ಟೈಮ್ ಬಂದಾಗ ಮದ್ದೂರಿಗೆ ಬಂದಾಗ ಮನೆಗೆ ಬನ್ನಿ ಆಯಿತಾ, ಊಟ ಮಾಡಿದ್ರಾ ನೀವು, ಊಟ ಮಾಡಿದ್ರೆ ಓಕೆ, ಆಮೇಲೆ ಸರಿ ತುಂಬ ಖುಷಿ ಆಗ್ತದೆ ಸರ್ ನಿಮ್ಮ ಜೊತೆ. ಸರಿ ಅಮ್ಮ ಹೇಳಿ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಇದ್ರ ಬಗ್ಗೆ ಸರ್ ನನ್ನ ಅಭಿಪ್ರಾಯ ಬೇಸಿಕ್ಲಿ ಏನು ಅಂದರೆ ಇದ್ರ ಬಗ್ಗೆ ಇದಾಯಿತು, ಇದ್ರ ಬಗ್ಗೆ ಅದಾಯಿತು ಅಂತ.
ಹ್ಮ್. ಹ್ಮ್.
ಆ್ಯಂಡ್ ಕೆಲವೊಂದು ಜನ ನಮ್ಮ ನಮ್ಮನ್ನು ಎಷ್ಟು ಪರ್ಸ್ನಲಾಗಿ ಅವ್ರ ಲೈಫಲ್ಲಿ ತೊಗೊಂಡಿರ್ತಾರೆ ಅಂದರೆ ಸುಮ್ಮನೆ ವಾಯ್ಸ್ ನೋಟ್ ಕಳಿಸ್ತಾರೆ. ಒಂದೊಂದು ವಾಟ್ಸ್ಯಾಪ್ ಲೈನ್ಸು ಇರುತ್ತೆ ಈ ಕಡೆ, ವಾಟ್ಸ್ಯಾಪ್ ನಂಬರು ಇದೆಲ್ಲ ಓಪನ್ ಆಗುತ್ತೆ ಒಂದು ಸಿಸ್ಟಮಲ್ಲಿ.
ಹ್ಮ್.
ಅಲ್ಲಿ ಎಲ್ಲ ಮೆಸೇಜ್ಗಳು one by one line up ಆಗುತ್ತೆ, ಸೇಯಿಂಗ್ ವಾಯ್ಸ್ ನೋಟ್ಸು, ಹಾಯ್ ಇವತ್ತು ನಾನು ಆ್ಯಕ್ಚುಲಿ ಎದ್ದಿದ್ದೆ ಇದು ಮಾಡಿದೆ, ಆಮೇಲೆ ಇದು ಮಾಡಿದೆ, ಇವತ್ತು ಸ್ವಲ್ಪ ಕಷ್ಟ ಅನಿಸ್ತು ನನಗೆ ಅಂತ ಅವ್ರ ಕಷ್ಟ ಎಲ್ಲ ಹೇಳ್ಕೊಂಡು ಅಲ್ಲೇ ಬಿಟ್ಬಿಡ್ತಾರೆ.
ಹ್ಮ್.
ನಾನು ಎಂಡ್ ಆಫ್ the day ಎಲ್ಲ ಮುಗ್ದಾದ್ಮೇಲೆ ಆ ಮೆಸೇಜ್ಗಳೆಲ್ಲ ಒನ್ ಬೈ ಒನ್ ಓದೋದು, ಏನೇನು ವಾಯ್ಸ್ ನೋಟ್ಸ್ ಕಳಿಸಿದಾರೆ, ಏನೇನು ಮೆಸೇಜ್ ಕಳಿಸಿದಾರೆ, ಅದನ್ನು ರೆಸ್ಪಾಂಡ್ ಮಾಡೋದು ಇದೆಲ್ಲ.
ಯಾಹ್!
ಸೊ ಅಷ್ಟು integral part of the day. ಈಗ ಒಂದು ವಿಜುವಲ್ ಪ್ರೆಸೆಂಟೇಷನ್ ಅಂತ ಬಂದಾಗ ನೋಡಬೇಕು, ಇದು ಆಡಿಯೋ ಅಲ್ವಾ, ನಿಮ್ಮ ಲೈಫಲ್ಲಿ ನೀವೇನೇ ಕೆಲಸ ಮಾಡ್ಕೊಂಡು ಸೈಡ್ ಬೈ ಸೈಡ್ ಕೇಳಿಸ್ಕೋಬೇಕು, ಕೇಳಿಸ್ಕೋಬೋದು.
ಹ್ಮ್. ಯಾಹ್!
ಲೈಕ್ ಅಮ್ಮ ಈಗ ಅಡುಗೆ ಮಾಡ್ತಾ ಇರ್ಬೇಕಾದ್ರೆ ಸೈಡ್ ಬೈ ಸೈಡ್ ಕೇಳಿಸ್ಕೊತಾರೆ, ಕ್ಯಾಬ್ ಡ್ರೈವರ್ಸ್ ಓಡಿಸ್ಬೇಕಾದ್ರೆ ಕೇಳಿಸ್ಕೊತಾರೆ, ಫ್ಯಾಕ್ಟ್ರಿ ವರ್ಕರ್ಸ್ ಕೇಳಿಸ್ಕೊತಾರೆ.
ಹ್ಮ್. ಹೌದು.
So it is everywhere, it is a sound that keeps travelling ಅಷ್ಟೇ. ಸೊ ಆ ಸೌಂಡು, ಆ ವಾಯ್ಸಲ್ಲಿ ಮಾತಾಡ್ತಾ ಇರೋನು ಯಾವುದೇ ಥರ ಇರ್ಬೋದು, ನಿಮ್ಮ ಇಮ್ಯಾಜಿನೇಷನ್ಗೆ ಬಿಟ್ಟಿದ್ದು. ಅಂದರೆ ಮುಂಚೆ ಆ ಥರ ಇತ್ತು, ಈಗ ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ರಿಸರ್ಚ್ ಮಾಡಿಬಿಡ್ತಾರೆ, ಗೂಗಲ್ ಮಾಡಿಬಿಡ್ತಾರೆ.
ಹೌದು.
ಬಟ್ ಎಷ್ಟು ಪರ್ಸ್ನಲ್ ಆಗಿರ್ತೀವಿ ಅವ್ರ ಲೈಫ್ಗಳಲ್ಲಿ ಅಂದರೆ it is beautiful. ಕೆಲವು ಜನ ಕಾಂಪ್ಲಿಮೆಂಟ್ ಮಾಡೋಕ್ಕೆ ಅಂತಲೇ ಫೋನ್ ಮಾಡ್ತಾರೆ, ನಾವು ಫ್ಯಾನು ಅಂತೆಲ್ಲ ಹೇಳೋಕ್ಕೆ.
<chuckles>
ವಿಚಿತ್ರ ಕಾಂಪ್ಲಿಮೆಂಟ್ ಎಲ್ಲ ಬರುತ್ತೆ, ಅಣ್ಣ ಬಾಸು ಸಖತ್ ಕ್ಯೂಟು, ಸಖತ್ ಹಾಟು ಅಂತ ಆ ಥರದ್ದೊಂದು ಆ ಕವಿತೆ ಎಲ್ಲ ಮಾಡ್ತಾರೆ.
<laughs>
ಅದೊಂದು ಟ್ರೆಂಡ್ ಇದೆಯಲ್ಲ, ಧ್ರುವ ಸರ್ಜಾ ಅವ್ರ ಮನೆ ಆಚೆ ಮಾಡ್ತಾರಲ್ವ, ಸೊ ಆ ಥರದ್ದೊಂದು ಟ್ರೆಂಡು.
ಯಾಹ್! <chuckles>
ಸೊ ಆ ಹಂಗೆಲ್ಲ ಫೋನ್ ಮಾಡಿಬಿಟ್ಟು there is used to be this cab driver, I forgot his ಟೋನಿನೋ ಡ್ಯಾನಿನೋ ಏನೋ ಅವ್ರ ಹೆಸರು.
hmm. <chuckles>
ಅವ್ರು ಪ್ರತಿದಿನ ಫೋನ್ ಮಾಡಿಬಿಟ್ಟು ಮಧ್ಯಾಹ್ನ ಟೈಮ್ ಮಾಡ್ತಾ ಇರ್ಬೇಕಾದ್ರೆ ಪ್ರತಿದಿನ ಫೋನ್ ಮಾಡಿಬಿಟ್ಟು ಒಂದು ಕವಿತೆ ಹೇಳೋದು, ಇವತ್ತು ನಿಮಗೋಸ್ಕರ ಒಂದು ಕವಿತೆ ಬರ್ತೀನಿ, ಆಯ್ತಣ್ಣ ಹೇಳೋಣ.
ಹ್ಮ್.
ಸೊ ಅವನದೇ ಒಂದು ಸೆಗ್ಮೆಂಟ್ ಆಗಿಬಿಟ್ಟಿತ್ತು ಮಧ್ಯದಲ್ಲಿ, ಪ್ರತಿಯೊಂದು ದಿನ ಒಂದು ಕವಿತೆ ಹೇಳೋದು.
<laughs> ಯಾಹ್!
Very sweet, very sweet.
ಹ್ಮ್.
ಅಂದರೆ ಅದು ಬಿಟ್ಟರೆ ಅದು ಕಾರ್ಪೊರೇಟ್ ಲೈಫ್ ಸ್ಟೈಲೇ ಅಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ ನಿಮ್ಮ ಲೈಫಲ್ಲಿ, how much ever shit this life is, ಅಲ್ಲಿ ಸ್ಟುಡಿಯೋ ಒಳಗೆ ಎಂಟರ್ ಆಗಿಬಿಟ್ಟು ಆ ಮೈಕ್ ಆನ್ ಮಾಡಿಬಿಟ್ಟು ಮಾತಾಡುವಷ್ಟರಲ್ಲಿ ಎಲ್ಲ ಚೇಂಜ್ ಆಗಿಬಿಡುತ್ತೆ.
ಹ್ಮ್. ಹ್ಮ್.
ಅದು ಮುಗಿಸ್ಕೊಂಡು ನಾನು ಬರುವಷ್ಟರಲ್ಲಿ I am a different person. So ನನ್ನ ಥೆರಪಿ ಅದು ಅಂತ ಹೇಳ್ಬೋದು ನನ್ನ ಕೆಲಸ.
ಯಾಹ್! Very, very.